ನಮಸ್ಕಾರ, ನಾನು ನಿಮ್ಮೆಲ್ಲರ ಚರಣ್ ರಾಜ್ ಮಾತಾಡ್ತಾ ಇದ್ದೇನೆ. ನಮ್ಮ ಕಲಾಕಾರ ಹುಲಿಕುಂಟೆಯವರು ಸಿರಾದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು. ಸೊ ಸಿರಾ ಅಂದ ತಕ್ಷಣ ನನಗೆ ಮೊದಲು ಗುರುತಾಗೋದು ನಮ್ಮ ಆರ್ ಸಿ ರಂಗ. ಸೊ ಅವನು ಇವತ್ತಿಲ್ಲ, ನಮ್ಮನ್ನು ಬಿಟ್ಟು ಹೋಗಿದ್ದಾನೆ, ಆಗಲೂ ಹೋಗಿದ್ದಾನೆ. ಸಿರಾಗ ನಾನು ತುಂಬ ಸರಿ ಬಂದಿದ್ದೀನಿ. ಸಿರಾಗೂ ನನಗೂ ತುಂಬ ಹಳೆಯ ಒಂದು ನಂಟಿದೆ. ಈ ಸಾರಿ ನಮ್ಮ ಕಲಾಕಾರವರು ನಮ್ಮ ಸಿದ್ಧಲಿಂಗಯ್ಯನವರು, ಬಂಗಾರದ ಮನುಷ್ಯ, ಫೇಮಸ್ ಡೈರೆಕ್ಟರ್ ಸಿದ್ಧಲಿಂಗಯ್ಯನವರ ಹೆಸರಲ್ಲಿ ಒಂದು ಸ್ಮರಣಾರ್ಥಕವಾಗಿ ಮಾ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸಿದ್ಧಲಿಂಗವ್ರ ಬಗ್ಗೆ ನಾನು ಹೇಳಬೇಕಂದ್ರೆ ಅವರು ಬೇರೆ ಯಾರಲ್ಲ, ನನಗೆ ದೇವರು. ನಾನು ಸುಮಾರು ಐದಾರು ವರ್ಷ ಸಿನಿಮಾಗೋಸ್ಕರ ಕಷ್ಟಪಡುವಾಗ ನನ್ನ ಕೈ ಹಿಡಿದು ಮೇಲೆತ್ತಿ ನನ್ನ ಇವತ್ತು ಈ ಒಂದು ಕಲಾವಿದನಾಗಿ ನನ್ನ ನಿಲ್ಲಿಸಿದ್ದಾರೆ. ಅವ್ರು ನನ್ನ ಭಾಗ್ಯಕ್ಕೆ ದೇವರು. ಕಲಿಯುಗದಲ್ಲಿ ದೇವರು ನೋಡಿದೀಯಾ ಅಂತ ಕೇಳಿದ್ರೆ ನಾನು ಹೌದು ಅಂತ ಹೇಳ್ತೀನಿ. ಯಾಕಂದರೆ ಅವರೇ ನಮ್ಮ ಸಿದ್ಧಲಿಂಗಯ್ಯನವರು ನನಗೆ ದೇವ್ರ ಥರ. ಸೊ ಸಿದ್ಧಲಿಂಗಯ್ಯನವ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಸಾಹಸಿಂಹ ಅವರ ಭೂತಯ್ಯನ ಮಗ ಅಯ್ಯು, ಆಮೇಲೆ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಅವ್ರು ಮಾಡಿದ್ದೆಲ್ಲ ಒಂದು ದೊಡ್ಡ ದೊಡ್ಡ ಮೈಲಿಕಲ್ಲುಗಳು. ಅದನ್ನು ನಾನು ನೋಡಿದ್ರೆ ಅವರು ನಿಜವಾಗ್ಲೂ ಅವರು ಬೇರೆ ಯಾರೂ ಇಲ್ಲ, ನಮ್ಮ ಸಿರಾ ತಾಲೂಕಿನವರೇ ಅಂತೆ. ತುಂಬ ಸಂತೋಷ ಆಗ್ತಾ ಇದೆ ನನಗೆ. ನನಗೆ ಕಲಾಕಾರರು ಹೇಳಿದ್ರು, ಸರ್ ನಮ್ಮ ಊರು ನಮ್ಮ ನಮ್ಮ ತಾಲೂಕಿನವರೇ ಸರ್ ಅವರು, ಅದಕ್ಕೆ ಅವ್ರ ಹೆಸರಲ್ಲಿ ಮಾಡ್ತಾ ಇದ್ದೀವಿ ಅಂದರು. ಸೊ ಇವತ್ತು ನಮ್ಮ ಸಿದ್ಧಲಿಂಗಣ್ಣ ಅವ್ರ ಬಗ್ಗೆ ಅವರು ಒಂದು ಒಳ್ಳೆ ಮತ್ತೆ ಎಲ್ರಿಗೂ ಗೊತ್ತಾಗಲಿ ಅಂತ ಮತ್ತೆ ಅವರ ಒಂದು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡಿ. ಆಮೇಲೆ ಇವು ಈ ಒಂದು ಒಳ್ಳೆಯ ಅವಕಾಶ ಏನಂದರೆ, ಈ ಕಲಾಕಾರ ಮಾಡ್ತಿರೋದು ಹೊಸ ಕಲೆಗಳಿಗೆ, ಹೊಸ ಪ್ರತಿಭೆಗಳಿಗೆ ಒಂದು ಒಳ್ಳೆಯ ಅವಕಾಶಗಳಿದೆ ಇದರಲ್ಲಿ. ಅದಕ್ಕೆ ಈಗ ಯಾರು ಹಾಡಾಡ್ತಾರೆ, ಯಾರು ಕರೋಕೆ ಹಾಡ್ತಾರೆ, ಯಾರು ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ತಾರಲ್ಲ ಅವ್ರಿಗೆ, ಆಮೇಲೆ ಎಲ್ಲ ಥರ ಒಂದು ಒಂದು ಅನುಭವ ಅನುಭವ ಆಗೋದು ಆಗೋದಕ್ಕೋಸ್ಕರ ಅವ್ರು ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಿರಾ ಭಾಗದವರು ಮಾತ್ರ ಅಲ್ಲ, ಎಲ್ಲ ಕಡೆಯವರು ಸೇರಿ ಈ ಒಂದು ಸಿದ್ಧಲಿಂಗನವರ ಪ್ರೋಗ್ರಾಮ್ನ ನೀವು ಸಕ್ಸಸ್ ಮಾಡ್ತೀರಂತ ನಾನು ನಂಬಿದ್ದೀನಿ. ದಯವಿಟ್ಟು ಕಲಾಕಾರ ಅವರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ಬನ್ನಿ, ಬಂದು ಭಾಗವಹಿಸಿ. ನಾನು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ, ಬಂದರೆ ನಿಮ್ಮೆಲ್ಲರನ್ನ ಭೇಟಿಯಾಗಿ ಹೋಗ್ತೀನಿ. ಯಾಕಂದರೆ ನಾನು ನಿಮ್ಮ ಥರನೇ ಒಂದು ಕಾಲದಲ್ಲಿ ಹೊಸಬ ಆಗಿದ್ದೆ. ನನಗೆ ಸಿದ್ಧಲಿಂಗ ಸಿದ್ಧಲಿಂಗನವರು ಸಿಕ್ಕಿದ್ರು ನನ್ನ ದೇವರು. ಇವತ್ತು ನಾನೊಬ್ಬ ಕಲಾವಿದಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಸೊ ನಿಮಗೂ ನಾಳೆ ಯಾರಾದರೂ ಸಿದ್ಧಲಿಂಗನ ಸಿದ್ಧಲಿಂಗನವ್ರ ಥರ ಒಬ್ಬ ಒಬ್ಬರು ಒಳ್ಳೆ ಯಾರೋ ಒಬ್ಬರು ನಿರ್ದೇಶಕರು, ಒಬ್ಬರು ನಿರ್ಮಾಪಕರು, ಒಬ್ಬ ಡೈರೆಕ್ಟರ್ ಸಿಗ್ತಾರೆ, ನಿಮಗೂ ಒಳ್ಳೇದಾಗತ್ತೆ. ಅದಕ್ಕೆ ಶ್ರಮ ಬೇಕು, ಕೃಷಿ ಇದ್ದರೆ ಯಾವತ್ತೂ ಅದು ಕೈ ಸೇರುತ್ತೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಅದಕ್ಕೆ ನಾನೇ ಸಾಕ್ಷಿ. ಸೊ ಕಲಾಕಾರ ಅವರೇ, ನೀವು ಈ ಪ್ರೋಗ್ರಾಮು ಇನ್ನೂ ತುಂಬ ಚೆನ್ನಾಗಿ ಮಾಡಿ ಒಳ್ಳೆಯ ಹೆಸರು ತಗೊಳ್ಳಿ. ನಾನು ಸಿರಾ ಕಡೆ ಬಂದರೆ ಅಥವಾ ನಾನು ಬಾ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ, ಆದರೆ ಬಂದು ಹೋಗ್ತೇನೆ. ಶೂಟಿಂಗ್ ಇದರಲ್ಲಿ ಬರೋಕ್ಕಾಗಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನೋಡೋಣ ಹೇಗಂತ. ಏ- ಏನೇ ಆದರೂ ನಾನು ಒಂದು ಮಾತು ಅಷ್ಟೇ, ಆ, ಇವತ್ತು ನಮ್ಮ ಸಿರಾ ತಾಲೂಕಿನ ಪ್ರತಿಯೊಬ್ಬ ಪ್ರತಿಭೆಗಳಿಗೂ ನಾನು ನನ್ನ ಮನಸ್ಫೂರ್ತಿಯಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಸಿದ್ಧಲಿಂಗಣ್ಣವರ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿ, ಅದರಲ್ಲಿ ಭಾಗವಹಿಸಿ, ಎಲ್ಲರೂ ಬಂದು ಭಾಗವಹಿಸಿ, ಎಲ್ಲರೂ ಒಳ್ಳೆ ಹೆಸರು ತಗೊಳ್ಳಿ, ಒಳ್ಳೆ ಅವಾರ್ಡ್ಗಳನ್ನ ತಗೊಳ್ಳಿ ಅಂತ ನಾನು ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ. Thank you. ಆಮೇಲೆ ನಮ್ಮ ಸ್ನೇಹಿತರಾದಂಥ ಕಲಾಕಾರ ಹುಲಿಕುಂಟೆ ಅವರಿಗೆ ಇನ್ನೊಮ್ಮೆ ನಾನು ಅಭಿನಂದನೆ ಹೇಳ್ತಾ, ಈ ಪ್ರೋಗ್ರಾಮ್ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಹತ್ರ ಬೇಡ್ಕೋತೀನಿ. Thank you, ನಮಸ್ಕಾರ.